ಅರೆಸ್ಟ್ ಗೆ ಹೊಸ ತಿರುವು ಆತ್ಮಹತ್ಯೆಯಂತ ಬಿಂಬಿಸೋಕೆ ನಡೆದಿತ್ತ ಪ್ರಯತ್ನ ಆರ್ ಆರ್ ನಗರದಲ್ಲಿ ನಡೆದಿತ್ತು ಮರ್ಡರ್ ಪ್ಲಾನ್ ಮೃತದೇಹ ಪತ್ತಿಯಾದಾಗ್ಲೇ ದರ್ಶನ್ ಸುಳಿವು ಕೊಲೆಗೂ ಮುನ್ನ ಮೂರು ದಿನ ಆರ್ ಆರ್ ನಗರ ಸುತ್ತಮುತ್ತವೇ ಓಡಾಡಿದ್ದ ರೇಣುಕಾಸ್ವಾಮಿ ಮೃತದೇಹ ಗುರುತು ಪತ್ತೆಯ ತನಿಖೆಯಲ್ಲೇ ದರ್ಶನ್ ಹೆಸರು ಲಾಕ್ ಫೋನ್ ಟ್ರ್ಯಾಕ್ ವೇಳೆ ದರ್ಶನ್ ಸಂಭಾಷಣೆ ದರ್ಶನ್ ಕೊಲೆಗೂ ಮುಂಚೆ ಎರಡು ಬಾರಿ ಮಾತನಾಡಿರೋ ಶಂಕೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅರೆಸ್ಟ್ ಪ್ರಕರಣ ಮೆಜೆಸ್ಟಿಕ್ ನಿರ್ಮಾಪಕ ರಾಮಮೂರ್ತಿ ಠಾಣೆಯ ಬಳಿ ಆಗಮನ ಆದ್ರೆ ಪೊಲೀಸರು ಠಾಣೆ ಒಳಗಡೆ ಬಿಡ್ತಾ ಇಲ್ಲ ಪೊಲೀಸರು ಬಂದ ದಾರಿಗೆ ಸುಂಕವಿಲ್ಲದಂತೆ ಹೊರಟಿದ್ದಾರೆ ರಾಮಮೂರ್ತಿ ಪ್ರಥಮ ದರ್ಜೆ ಕಾಲೇಜು ಎರಡ್ ಸಾವಿರದ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ ನಮ್ಮಲ್ಲಿ ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭವಾಗಿದ್ದು ನಮ್ಮಲ್ಲಿ ಬಿಕಾಂ ಬಿಸಿಎ ಬಿಎ ಎಂಕಾಂ ಕೋರ್ಸ್ಗಳು ಇದ್ದು ಅಷ್ಟೇ ಅಲ್ಲದೆ ಸಂಜೆ ಕಾಲೇಜು ಕೂಡ ಇದೆ ಪ್ರವೇಶಾತಿ ಪ್ರಾರಂಭವಾಗಿದೆ ಕೆಲವೇ ಸೀಟ್ಗಳು ಮಾತ್ರ ಲಭ್ಯ ಅತ್ಯಾಧುನಿಕ ಶಿಕ್ಷಣ ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ ಒಳ್ಳೆ ಉತ್ತಮ ರಿಜೆಕ್ಟ್ ಕೊಡ್ತಾ ಇದ್ದಾರೆ ಉತ್ತಮ ಒಳ್ಳೆ ನೌಕರಿ ಈ ಸಮಸ್ಯೆಯನ್ನು ಉಟ್ಟು ಹಾಕಿ ಇಲ್ಲಿರ್ತಕ್ಕಂತಹ ಹಳ್ಳಿಗಾಡಿನ ಬಂದಂತ ಮಕ್ಕಳಿಗೆ ವಿದ್ಯಾಭ್ಯಾಸ ದೊರಕಬೇಕು ಅನ್ನೋ ಉದ್ದೇಶದಿಂದ ಈ ಸಮಸ್ಯೆಯನ್ನು ಪ್ರಾರಂಭ ಮಾಡಿದ್ದಾರೆ ಅಲ್ಲದೆ ನಮ್ಮಲ್ಲೇ ಓದುವಂತ ಮಕ್ಕಳು ಸಾಕಷ್ಟು ವಿಶ್ವವಿದ್ಯಾಲಯ ಮಠದಲ್ಲಿ ಒಮ್ಮೆ ಭೇಟಿ ಕೊಡಿ ಕುವೆಂಪು ಪ್ರಥಮ ದರ್ಜೆ ಕಾಲೇಜು ಮಲ್ಲಸಂದ್ರ ದಾಸರಹಳ್ಳಿ ಬೆಂಗಳೂರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೊನ್ನೆ ಎಂಟು ಸೊನ್ನೆ ಎರಡು ಎಂಟು ಮೂರು ಒಂಬತ್ತು ಏಳು ಒಂದು ಎಂಟು ಎಂಟು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ಎಂಟು ಏಳು ಒಂಬತ್ತು ಮೂರು ನಾಲ್ಕು ನಾಲ್ಕು ಹಾಗೂ ನಾಲ್ಕು ಎಂಟು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಸೊನ್ನೆ ಎಂಟು ಮತ್ತು ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಮೂರು ನಾಲ್ಕು ಒಂದು ಎರಡು ಎಂಟು ನಾಲ್ಕು ಎಂಟು ಒಂಬತ್ತು ಸೊನ್ನೆ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಐಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ